So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಮೇನ್ ಹೈಲೈಟ್ ಆಗಿರುವಂಥದ್ದು ಏನಪ್ಪ ಅಂದರೆ ಕಣ್ಣೀರು ಹಾಕ್ತಾ ಇದ್ದಾರೆ ಅಶ್ವಿನಿ ಗೌಡರು. ಕಾರಣ ಇಷ್ಟೇ, ಗಿಲ್ಲಿಯವರ ಮಾತಿಂದ. ಆ್ಯಂಡ್ ಇದನ್ನು ತುಂಬ ಹೈಲೈಟ್ ಮಾಡಿ ಇವಾಗ ಇನ್ನೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಒಂದು ಕಡೆ ಇವರಿಬ್ಬರನ್ನೇ ಪ್ರೋಮೋದಲ್ಲೇ ಹಾಕಿ ಹಾಕಿ ಬರೀ ಇವ್ರನ್ನೇ ಪೋಸ್ಟ್ ಮಾಡ್ತಾರಲ್ಲ, ಬೇರೆಯವ್ರು ಯಾರು ಇಲ್ವಾ ಅಂತ ಒಂದು ಕಡೆ ಕಂಪ್ಲೇಂಟ್ ಆದರೆ, ಇನ್ನೊಂದು ಕಡೆ ನಮ್ಮ ಗಿಲ್ಲಿಯವ್ರ ಬಗ್ಗೆ ಪದೇ ಪದೇ ನೆಗೆಟಿವ್ ಆಗಿಯೇ ಪ್ರೋಮೋ ಅಪ್ಡೇಟ್ ಮಾಡ್ತಿದ್ದಾರೆ. ಬಟ್ ಎಪಿಸೋಡ್ ನೋಡಿದ್ರೆ ಅವ್ರು ತಪ್ಪೇರಲ್ಲ ಅಂತ ಇನ್ನೊಂದು ಕಡೆ ವಾದ. ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಐವತ್ತಿನ ಆಗೋಯ್ತು, ಆದರೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟೊಂದು ಜನ ಸ್ಪರ್ಧಿಗಳಿದ್ರು, ಎಷ್ಟು ಜನದ ಪ್ರೋಮೋಗಳು ಬಂದಿದೆ ಅಂತ ಅನ್ಸುತ್ತೆ ನಿಮಗೆ? ಅಲ್ಲಿ ಮೇಯ್ನಾಗಿ ಗಿಲ್ಲಿ ಯಾವಾಗಲೂ ಇರ್ತಾರೆ, ಅದಂತೂ ಪಕ್ಕ ಫಿಕ್ಸು. ಅದನ್ನು ಬಿಟ್ಟರೆ ಅಕ್ಕಪಕ್ಕದಲ್ಲಿ ಒಂದು ಇನ್ನು ಮೂರು ಜನ ನಾಲ್ಕು ಜನ ಸೇರ್ಕೋತಾರೆ. ಅದನ್ನು ಬಿಟ್ಟು ಮಿಕ್ಕಿದ್ದೆಲ್ಲರೂ ಕೂಡ ಕಣ್ಣಿಗೆ ಕಾಣಿಸೋಲ್ಲ. ಎಪಿಸೋಡಲ್ಲಿ ಎಷ್ಟೋ ಜನ ಪತ್ತೆನೇ ಇರೋದಿಲ್ಲ, ಅದು ಎಲ್ಲಿಗೆ ಹೋಗಿರ್ತಾರೆ ಅಂತ ಗೊತ್ತಿಲ್ಲ. ಬಟ್ ಲೈವಲ್ಲಿ ತುಂಬ ಕನ್ವರ್ಷನ್ಗಳಿರುತ್ತೆ, ಅದನ್ನು ಹಾಕಲ್ಲ ಅಂತ ಒಂದು ಕಡೆ ಕಂಪ್ಲೇಂಟು. ಏನೋಪ್ಪ ಒಂದು ಅರ್ಥನೇ ಆಗ್ತಿಲ್ಲ. ಬಟ್ ಏನಂದರೆ ಇಲ್ಲಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದಾರೆ, ಇದ್ರಲ್ಲಿ ಒಂದು ಕೆಲವೊಂದು ವಿಷಯಗಳಿದೆ, ಸೀರಿಯಸ್ ಆಗಿ ಮಾತಾಡುವಂಥ ವಿಷಯಗಳು ಕೂಡ ಇದೆ, ಅದನ್ನು ಮಾತಾಡೋಣ. ಬಟ್ ಇಷ್ಟೆಲ್ಲ ನೋಡಿದಾಗ ಏನು ಅನ್ಸುತ್ತೆ ಗೈಸ್ ನಿಮಗೆ? ಸಿಗೋಣ ಬೇಜಾರಾಗುತ್ತಲ್ಲ ಯಪ್ಪ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಇವಾಗ ಸದ್ಯಕ್ಕೆ ಪ್ರೋಮೋ ಅಪ್ಡೇಟ್ ಮಾಡಿದಾರಲ್ಲ, ನೋಡ್ಕೊಬೇಡ, ಆಮೇಲೆ ತುಂಬ ವಿಷಯಗಳಿದೆ, ಮಾತಾಡೋಣ ಬನ್ನಿ.
ಇವನ್ ಯಾರಾದ್ರೂ ಮಾತಾಡಕ್ಕೆ ಒಬ್ಬ ಕಾಮಿಡಿಯನ್ ಅಂತ ನೀನ್ ಏನ್ ಮಾಡಿದ್ರು ಓಕೆನಾ? ಒಬ್ಬರನ್ನ ತೇಜವಾದಿ ಮಾಡೋದು ಎಷ್ಟು ಸರಿ?
ಬೇಜಾರಾಗಲ್ಲ
ವೃದ್ಧರಂತನ ಹೋಗ್ತೀವಿ ಮನೆಗಂತನ.
ನೀನ್ ನನ್ನ ಹತ್ರ ಇಟ್ಕೋಬೇಡ.
ವ್ಯಾಲ್ಯೂ ಇರೋರ್ ಕಣ್ಣೀರ್ ಹಾಕಿ.
ಇದೊಂದು ಪಾಯಿಂಟ್.
ಅರ್ಥ ಆಯ್ತಲ್ಲ? ನಿನ್ ಯೋಗ್ಯತೆಗೆ ಇಷ್ಟ.
ನಮ್ಮನ್ನೊಬ್ರು ಅಷ್ಟು ಗೌರವ ತೋರ್ತಿದ್ದಾರೆ ಅಂದಾಗ ಆ ಜಾಗದಲ್ಲಿ ಒಂದ್ ಸೆಕೆಂಡ್ ಇರ್ಬೇಕು ಅಂತ ಅನ್ಸಲ್ಲ. ಬದುಕ್ತಾ ಇರೋದೇ ನಾವು ಮರ್ಯಾದೆಗೋಸ್ಕರ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಆ್ಯಕ್ಚುಲಿ ನನಗೆ ಯಾರು ಕಣ್ಣೀರು ಹಾಕೋಂಗೆ ಆಗಲ್ಲ, ಆ್ಯಕ್ಚುಲಿ ಬೇಜಾರಾಗುತ್ತೆ ಜಾಸ್ತಿ. ಬಟ್ ಏನಪ್ಪ ಅಂದರೆ ಅಶ್ವಿನಿ ಗೌಡರ ಬಗ್ಗೆ ಏನು ಅನ್ಸುತ್ತೆ ಗೈಸ್? ಒಂದು ಸಲ ಅಯ್ಯೋ ಪಾಪ ಅಂದ್ರೆ ಅನ್ಸುತ್ತೆ, ಬಟ್ ಅವ್ರು ಮಾಡುವಂಥ ಕೆಲಸಗಳನ್ನ ನೋಡಿದ್ರೆ ಇದು ಅನುಭವಿಸ್ಬೇಕು ಇವರೆಲ್ಲ ಅಂತಲೂ ಅನ್ಸುತ್ತೆ. ಯಾವ ಥರ ಥಿಂಕ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಓಕೆನಾ? ಬಟ್ ಏನಂದರೆ ಇವರು ಅಳೋ ಬದಲು ವಿಷಯ ಎಲ್ಲಿಂದ ತಪ್ಪಾಗ್ತಿದೆ, ನಾನು ನನ್ನಿಂದ ಏನಾಯಿತು, ಅದಕ್ಕೆ ಆ ವ್ಯಕ್ತಿ ಏನು ಮಾಡ್ದ, ಸೊ ಇದಕ್ಕೆಲ್ಲ ಮೂಲ ಕಾರಣ ಯಾರು, ಏನು ಕತೆ, ಎಲ್ಲಿ ತಪ್ಪಾಗ್ತಿದೆ ಎಲ್ಲಿ ತಪ್ಪಾಗ್ತಿದೆ ಅಂತ ಒಂದು ಸಲ ಯೋಚನೆ ಮಾಡಿಬಿಟ್ರೆ, ಆ ತಪ್ಪನ್ನ ತಿದ್ಕೊಂಡು ಹೋಗ್ಬಿಟ್ರೆ I think ತುಂಬ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಕ್ಬಿಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ಏನು ಗೊತ್ತಾ ಗೈಸ್, ಈ ಸೀಸನ್ ಒಂದು ಕತೆ ಏನಂದರೆ ಅವ್ರಿಗೆ ಇವರು ಅವ್ರಿಗಂದ್ರು, ಅವ್ರು ಇವ್ರಿಗಂದ್ರು, ಈ ಕತೆ ಮೇಲೆ ಹೋಗ್ತಿದೆ ಕಂಪ್ಲೀಟ್ ಸ್ಟೋರಿ, ಓಕೆನಾ? ಪ್ರತಿ ಎಪಿಸೋಡ್ನ ನೋಡಿ ಇದೇ ಇದೇ ಇದೆ, ಇದನ್ನು ಬಿಟ್ಟು ಏನೂ ಆಗ್ತಾ ಇಲ್ಲ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಜೊತೆಗೆ ಈ ಪ್ರೋಮೋದಲ್ಲಿ ಒಂದಿಷ್ಟು ಪ್ರಶ್ನೆಗಳಿದೆ, ಅದಕ್ಕೆ ಉತ್ತರ ಕೊಡೋಣ. ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಇವನ್ ಯಾರಾದ್ರೂ ಮಾತಾಡಕ್ಕೆ
ಇವ್ನು ಯಾರಿದ್ರು ಮಾತಾಡೋದಕ್ಕೆ ಅಂತ ಹೇಳ್ತಿದ್ದಾರೆ ಅಲ್ವಾ, ಇವ್ರು ಯಾರು ಮತ್ತು ಅವ್ರ ಬಗ್ಗೆ ಇವ್ರು ಮಾತಾಡೋದಕ್ಕೆ, ಅದನ್ನು ಕ್ವಶನ್ ಮಾಡ್ಕೋಬೇಕಲ್ವಾ. ಇವ್ರಿಗೆ ಹೇಳ್ತಿರೋ ಸರಿ ಇದೆ, ಯಾವ ಅವ್ರು ಯಾರು ಅಲ್ಲ ಅಂದಮೇಲೆ ಇವ್ರು ಯಾರು ಅವ್ರ ಬಗ್ಗೆ ಮಾತಾಡೋದಕ್ಕೆ. ಆ್ಯಂಡ್ ಜೊತೆಗೆ ಮೂಲ ಕಾರಣಗಳನ್ನ ಹುಡುಕಿ, ಓಕೆನಾ, ಯಾರು ತಪ್ಪು ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ನೀವು ಪ್ರತಿ ಸಲ ಅಶ್ವಿನಿ ಗೌಡರ ವಿಷಯದಲ್ಲಿ ನೋಡಿದಾಗ ನನಗನ್ಸೋದು ಇಷ್ಟೇ, ಎಷ್ಟು ಬುದ್ಧಿವಂತರಿದ್ದಾರೆ, ಎಷ್ಟೆಲ್ಲ ನಾಲೆಡ್ಜ್ ಇದೆ, ಆದರೂ ಯಾಕೆ ತಪ್ಪು ಮಾಡ್ತಾರೆ ಇವರು ಅಂತಲೇ ಅರ್ಥ ಆಗಲ್ಲ, ಓಕೆನಾ? ಬೇರೆಯವ್ರಿಗೆ ಎಷ್ಟು ಚೆನ್ನಾಗಿ ಬುದ್ಧಿವಾದ ಹೇಳ್ತಾರೆ, ಈ ಪಾಯಿಂಟ್ ತಪ್ಪಿದೆ, ಇದು ತಪ್ಪಿದೆ, ಇದನ್ನು ಮಾಡಿಬಿಡಿ ಅಂತ ಹೇಳ್ತಾರೆ. ಬಟ್ ಪದೇ ಪದೇ ಇವರ ತಪ್ಪನ್ನ ಮಾಡ್ತಾರೆ. ಇವಾಗ ಎಷ್ಟು ಚೆನ್ನಾಗಿ ಕ್ವಶನ್ ಮಾಡ್ತಿದ್ದಾರೆ, ಬಟ್ ಇವರು ಅರ್ಥ ಮಾಡ್ಕೋಬೇಕಲ್ವಾ, ಇವಾಗ ನಾನು ಮಾಡಿದ್ದು ಸರಿನಾ ಅಂತ. ಇವರು ಒಂದು ಸಲ ನಾನು ಮಾಡಿದ್ದು ಸರಿನಾ ಅಂತ ಕ್ವಶನ್ ಮಾಡ್ಕೊಬಿಟ್ರೆ ಉತ್ತರ ಸಿಕ್ಬಿಡುತ್ತೆ ಗೈಸ್. ಅದನ್ನು ಮಾಡೋಕ್ಕೆ ರೆಡಿ ಇಲ್ಲ ಇವರು, ಅದೇ ಪ್ರಾಬ್ಲಮ್ ಆಗ್ತಿರೋಂಥದ್ದು.
ನೀನು ಯಾರು ಕಿರ್ಚಾಡೋದೆಲ್ಲ ನೋಡಿದ್ರಲ್ಲ. ಇವಾಗ ನಿನ್ನೆ ಸಾರಿ ನಿನ್ನೆ ಬೆಳಿಗ್ಗೆ ಬಂದಂಥ ಪ್ರೊಮೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ ಎಲ್ಲಿಂದ ಕತೆ ಶುರು ಆಯಿತು ಅಂತ. ಫಸ್ಟು ನೀನು ಅಂತ ವರ್ಡ್ ಯೂಸ್ ಮಾಡೋದೇ ಇವರು, ಬಟ್ ಅವಾಗ ಗಿಲ್ಲಿ ಯೂಸ್ ಮಾಡಿದ್ದಕ್ಕೆ ನೀನು ಯಾರಂತ ಕ್ವಶನ್ ಮಾಡೋಕ್ಕೆ ಶುರು ಮಾಡ್ತಾರೆ, ತಿರ್ಗಾ ಏಕವಚನದಲ್ಲಿ ಮಾತಾಡಬೇಡ ಅಂತ ಯೂಸ್ ಮಾಡ್ತಾರೆ. ಸೊ ಈಗೇನು ಇದನ್ನೇ ಹೇಳುವಂಥದ್ದು ಸೇಮ್ ಅಲ್ಲಿಗೆ ಪಾಯಿಂಟ್ ಬರುತ್ತೆ. ಫಸ್ಟ್ ಇವರೇ ಅದನ್ನೆಲ್ಲ ಮಾಡ್ತಾರೆ, ಬೇರೆಯವ್ರು ಮಾಡ್ರೆ ಅಂತ ತಗೊಳಕ್ಕೆ ರೆಡಿ ಇಲ್ಲ. ನೀವು ಮಾಡಲ್ವಾ, ಅವಾಗ ಅವ್ರು ಮಾತಾಡಿದಾಗ ನಾವು ಅವ್ರು ನೆಗೆಟಿವ್ ಅಂತ ಹೇಳ್ಬೋದು. ನೀವು ಮಾಡಿಬಿಟ್ಟು ನೀವು ಅವ್ರು ಮಾಡಿಬಿಡಿ ಅಂದಾಗ ಅದಾಗಲ್ಲ, ವರ್ಕೌಟ್ ಆಗಲ್ಲ. ಯಾಕಂದ್ರೆ ನೀವೇ ಸರಿ ಇಲ್ಲ ಅಂದಾಗ ಅವ್ರೇನು ಸರಿ ಇಲ್ಲ ಅಂತ ಹೇಳೋದಂಥದ್ದು. ನೀವು ಈ ರೀತಿ ರಿಯಾಕ್ಟ್ ಮಾಡಿದ್ರೆ ಅವ್ರ ಕಡೆಯಿಂದ ರಿಯಾಕ್ಷನೇ ಬರಲ್ವೇ? ಅದನ್ನು ಸರಿ ಮಾಡ್ಕೋತಿದ್ದಾರೆ ಅಂದರೆ ಸರಿ ಮಾಡ್ಕೋತಾರೆ ಅಶ್ವಿನಿ ಗೌಡರು.
ಕಾಮಿಡಿಯನ್ ಅಂತ ನೀನ್ ಏನ್ ಮಾಡಿದ್ರು ಓಕೆನಾ, ಒಬ್ಬರನ್ನ ತೇಜೋವಧೆ ಮಾಡೋದು ಎಷ್ಟು ಸರಿ?
ತೇಜೋವಧನೆ ಮಾಡ್ತೀಯ ಅಂತ ಹೇಳ್ತಿದ್ದಾರೆ. ಸೊ ಇದು ಪದೇ ಪದೇ ಬಾಯಲ್ಲಿ ಬರ್ತಾ ಇದೆ. ಒಬ್ಬ ಕಾಮಿಡಿಯಾಗಿ ಪದೇ ಪದೇ ಈ ಥರ ಮಾಡ್ತಿದ್ದಾರೆ ಅಂತ ಒಂದು ಕ್ವಶನ್ ಬರ್ತಿದೆಯಲ್ಲ, ಅದ್ರ ಬಗ್ಗೆ ನಾನು ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಗಿಲ್ಲಿ ಅವ್ರು ಮಾಡ್ತಿರೋದು ಏನೋ ಒಂದು ಕಾಮಿಡಿ ಹೆಸರು ಇಟ್ಕೊಂಡು ಬೇರೆಯವ್ರು ಟಾಂಟ್ ಕೊಡೋಂಥದ್ದು ಇದೆಲ್ಲ ಮಾಡ್ತಿದ್ದಾರೆ, ಅದು ಒಂದು ರೀತಿ ನನಗೂ ಸರಿ ಅಂತ ಅನ್ಸಲ್ಲ, ತಪ್ಪು ಅಂತ ಅನ್ಸುತ್ತೆ. ಯಾಕಂದರೆ ಅಲ್ಲಿ ಇನ್ನೊಬ್ಬರನ್ನ ಕಾಲೆಳಿತಾ ಇದ್ದಾಗ ಅವ್ರಿಗೆ ಇರಿಟೇಷನ್ ಆಗ್ತಿರುತ್ತೆ, ಓಕೆನಾ? ಅವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಅವ್ರಿಗೆ ತುಂಬ ಕಷ್ಟ ಆಗ್ತಿರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರದ್ದೇ ತಪ್ಪಲ್ವಾ. ಗಿಲ್ಲಿ ಏನು ಬೇರೆದೇನು ಮಾಡ್ತಿಲ್ಲ, ಅಥವಾ ಕೆಟ್ಟ ಪದಗಳು ಬಳಸ್ತಿಲ್ಲ, ಅಥವಾ ನೆಗೆಟಿವ್ ಆಗಿ ಇನ್ನೇನು ಹೇಳ್ತಿಲ್ಲ. ತಾವು ಮಾಡ್ತಿರುವಂಥ ತಪ್ಪುಗಳನ್ನೇ ಇಟ್ಕೊಂಡು ಕಾಲೆಳೆಯುವಂಥ ಕೆಲಸ ಮಾಡೋದು, ಜೊತೆಗೆ ಕಾಲು ಎಳ್ಸ್ಕೊಳ್ಳೋಕ್ಕೂ ರೆಡಿ. ನೀವು ಏನಾರು ಮಾಡಿ. ಇಲ್ಲಿ ತೇಜವದನೆ ಅಂತ ಒಂದು ಏನೋ ಯೂಸ್ ಮಾಡ್ತಿದಾರಲ್ವಾ, ಇದೇ ಒಂದು ವರ್ಡ್ನ ಸ್ಪಂದನವ್ರಿಗೂ ಇದ್ದಾಗ ಮಾತಾಡ್ತಾರೆ ಗಿಲ್ಲಿಗೆ. ಮೊನ್ನೆ ಎಪಿಸೋಡ್ ಅನ್ಸುತ್ತೆ, ಭಾನುವಾರದ ಎಪಿಸೋಡ್ ಅನ್ಸುತ್ತೆ. ಅವಾಗ ಕೇಳ್ತಾರೆ ಸ್ಪಂದನ, ಎಲ್ಲಿ ಮ್ಯಾಮ್ ಆ ಥರ ಮಾಡ್ಬಿಟ್ರು, ಯಾಕೆ ಹಂಗೆ ಹೇಳ್ತಿದ್ದೀರಾ, ಏನು ಮಾಡ್ರು ಅಂದ್ಬಿಟ್ಟು. ಅವಾಗ ಉತ್ತರ ಸಿಗಲ್ಲ ಇವ್ರ ಕಡೆಯಿಂದ. ಒಂದು ಆ ವರ್ಡ್ಗೆ ಅದ್ರದ್ದಾದ ಒಂದು ಮೀನಿಂಗ್ ಇರುತ್ತೆ, ಸುಮ್ಮನೆ ಸಿಕ್ತು ಅಂದ್ಬಿಟ್ಟು ಅದನ್ನೇ ಹೇಳ್ತಾ ಇದ್ರೆ ಅದು ಅರ್ಥ ಇದೆಯಾ? ಆ್ಯಂಡ್ ಗಿಲ್ಲಿ ಕೆಲವೊಬ್ರಿಗೆ ಅನ್ಸ್ಬೋದು ಟಾಂಟ್ ಕೊಡೋದು ತಪ್ಪು ಅಂತ, ಬಟ್ ಇವ್ರು ಆ ತಪ್ಪು ಮಾಡೋದನ್ನೇ ಬಿಟ್ಬಿಟ್ರೆ ಪ್ರಾಬ್ಲಮೇ ಇಲ್ವೇ? ಆ್ಯಂಡ್ ಇರೋದನ್ನ ತಾನೇ ಹೇಳ್ತಿರೋವಂಥದ್ದು. ಆ್ಯಂಡ್ ಅಟ್ಲೀಸ್ಟ್ ಇವ್ರಾರು ಕರೆಕ್ಟಾಗಿದ್ದಾರಾ, ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರಾ ಗೊತ್ತಾಗ್ತಿಲ್ಲ. ಬಟ್ ಗಿಲ್ಲಿ I think ಇವ್ರ ಕೈಲಿ ಇಷ್ಟೆಲ್ಲ ಅನ್ಸ್ಕೊಂಡು ಸುಮ್ಮನೆ ಅವ್ರನ್ನ ಟಾಂಟ್ ಕೊಡೋಂಥದ್ದು ಬೇಡ ಅಂತ ಅನ್ಸುತ್ತೆ. ಸುಮ್ಮನೆ ತನ್ನ ಪಾಡಿಗೆ ಅವ್ರ ಜೊತೆ ಕಂಫರ್ಟಬಲ್ ಇರೋ ಜೊತೆ ಟಾಂಟ್ ಕೊಟ್ಟು ತಮಾಷೆ ಮಾಡ್ಕೊಂಡು ಕಾಲು ಎಳ್ಕೊಂಡು ಆರಾಮಾಗಿದ್ದರೆ ಬೆಸ್ಟ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಎಲ್ಲ ವೃದ್ಧಾಪ್ಯದವರು ಸೇರ್ಕ ಪಾಪ ಕಷ್ಟ ಪಡ್ಕೊಂಡು ಕಳಿಸ್ತವ್ರೆ.
ಆ್ಯಂಡ್ ಇದನ್ನು ನಾನು ಒಪ್ಪಲ್ಲ, ಓಕೆನಾ? ಯಾಕಂದರೆ ನನಗೆ ಒಂದು ವಿಷಯ ಅಬ್ಸರ್ವ್ ಮಾಡಿದ್ದೀನಿ, ಗಿಲ್ಲಿ ತಮಾಷೆಯಿಂದನೇ ಹೇಳ್ಬೋದು, ಓಕೆನಾ? ಆದರೆ ಈ ವಯಸ್ಸಾದವರು ಹಾಗೆ ಹೀಗೆ ಅಂತಿದ್ದು ಬೇಕಾದ್ರೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಗುರು. ಈಗ ನಮಗೇನೆ ವಯಸ್ಸಾದವರು ಅಂದರೆ ಇಷ್ಟ ಆಗ್ಬಿಡುತ್ತಾ? ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ಆಚೆ ನಿಂತ್ಕೊಂಡು ಅವ್ರು ಚಿಕ್ಕ ಮಕ್ಕಳು ಅಂಕಲ್ ಅಂದ್ಬಿಟ್ರೆ, ಏ ಅಂಕಲ್ ಅನ್ಬೇಡಪ್ಪ ಅಣ್ಣ ಅನ್ನೋಂತೀವಿ. ಈಗ ಎಷ್ಟೋ ಜನ ಇದು ಮಾಡಿರ್ತೀರಲ್ವಾ? ಸೊ ಈ ಥರ ನೋಡಿದಾಗ ಅಲ್ಲಿ ಅದು ಇರಿಟೇಟ್ ಆಗೇ ಆಗುತ್ತೆ. ಆ್ಯಂಡ್ ಗಿಲ್ಲಿ ಇನ್ನೊಬ್ರು ಕಷ್ಟ ಕೊಟ್ಟು ನಗಿಸುವಂಥ ಪ್ರಯತ್ನ ಮಾಡೋದೇ ಬೇಡ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಆ್ಯಂಡ್ ಗಿಲ್ಲಿ ಇದನ್ನು ಸರಿ ಮಾಡ್ಕೋಬೇಕು. ಬಟ್ ಏನು ಮಾಡೋಣ, ಇದನ್ನು ಗಿಲ್ಲಿಗೆ ಅರ್ಥ ಮಾಡಿಸೋರ್ಬೇಕೆ. ಆ್ಯಂಡ್ ಇನ್ನೊಂದು ಗೈಸ್, ಇವಾಗ ಇವ್ರು ಹೇಳ್ತಿದಾರೆ ಅನ್ನೋದು ಮಾತಾ ಬಿಟ್ಬಿಡಿ, ನಾನು ಹೇಳ್ತೀನಿ ಅನ್ನೋದು ಬಿಟ್ಬಿಡಿ. ಗಿಲ್ಲಿನ ಮನೆಯಲ್ಲಿ ಇಷ್ಟಪಡುವಂಥ ವ್ಯಕ್ತಿಗಳು ನೀವು ನೋಡಿದಿರಲ್ವಾ, ಕಾವ್ಯ ಆಗ್ಬೋದು, ರಘುವಣ ಆಗ್ಬೋದು, ಸ್ಪಂದು ಆಗ್ಬೋದು, ಧನುಷ್ ಆಗ್ಬೋದು, ರಕ್ಷಿತಾ ಆಗ್ಬೋದು, ಎಷ್ಟೋ ಜನದಿಂದ ಬಾಯಿಂದ ಬಂದಿರೋ ಮಾತೇನಪ್ಪ ಅಂದರೆ ಜಾಸ್ತಿ ಆಯ್ತಿದೆ, ಜಾಸ್ತಿ ಆಗ್ತಿದೆ, ಬೇಡ, ಇನ್ನೊಬ್ಬರನ್ನ ಟಾಂಟ್ ಮಾಡಬೇಡ, ಕಲೆಳಿಬೇಡ, ಅವ್ರದ್ದು ಇದಿಟ್ಕೊಂಡು ಜಾಸ್ತಿ ಇದು ಮಾಡೋಕ್ಕೋಗ್ಬೇಡ ಅಥವಾ ಮಧ್ಯದಲ್ಲಿ ಮಾತಾಡೋಕ್ಕೋಗ್ಬೇಡ, ಈ ಥರ ಎಲ್ಲ ಬರ್ತಿದೆ ಅಂದರೆ ಅವ್ರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ನಮ್ಮನ್ನು ಪ್ರೀತಿಸೋರು ನಮ್ಮ ಒಳ್ಳೇದಕ್ಕೆ ಹೇಳುವಂಥದ್ದು, ಕೆಟ್ಟದ್ಕಂತೂ ಹೇಳಲ್ಲ ಅಂದಾಗ ಇಲ್ಲಿ ಪಾಯಿಂಟ್ ಪದೇ ಪದೇ ಬರ್ತಿದೆ ಅಂದಾಗ ನಾವು ಅವ್ರ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಿದಾಗ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿ ತಪ್ಪಾಗ್ತಿದೆ ಅಥವಾ ಸರಿ ಕಾಣ್ತಿಲ್ಲ ಇದು. ಆ್ಯಂಡ್ ಯಾರಿಗೆ ಆದರೂ ಗೈಸ್ ನಮ್ಮ ವಿಷಯ ಇಟ್ಕೊಂಡು ನಮಗೆ ಉರ್ಸಿದ್ರೆ ತಡ್ಕೊಳಕ್ಕಾಗಲ್ಲ. ಸೊ ಇದು ಅವ್ರ ಪರ್ಸ್ಪೆಕ್ಟಿವಿಂದ, ಓಕೆನಾ. ಬಟ್ ನಮ್ಗೆ ಆಡಿಯನ್ಸ್ಗೇನು ನಮ್ಮ ಥಾಟ್ ಹೇಗೆ ಅಂದರೆ ಗಿಲ್ಲಿಗೆ ಸಪೋರ್ಟ್ ಮಾಡೋರ್ಗಾಗ್ಬೋದು ಅಥವಾ ಗಿಲ್ಲಿನ ಇಷ್ಟಪಡೋರ್ಗೆ ಹೆಂಗೆ ಅಂದರೆ, ಬಿಡು ಗುರು ಗಿಲ್ಲಿ ಏನು ಮಾಡಬಾರ್ದು ಮಾಡ್ತಿದ್ದಾನೆ, ತುಂಬ ಸಿಂಪಲ್, ಅವ್ರು ಮಾಡ್ತಿರೋ ತಪ್ಪುಗಳನ್ನ ಸರಿ ಮಾಡ್ಕೊ ತಪ್ಪುಗಳನ್ನ ಹೇಳ್ತಿದ್ದಾನೆ, ಟಾಂಟ್ ಕೊಡ್ತಿದ್ದಾನೆ, ಆ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿ ಬಿಡು ಗುರು, ಪರ್ಫೆಕ್ಟಾಗಿ ಹೋಗ್ತಾರೆ ಅನ್ನೋ ಥಾಟ್ ಕೂಡ ಬರುತ್ತೆ. ಆ ಥರ ಪಾಯಿಂಟ್ ಇಟ್ಕೊಂಡು ಮಾತಾಡೋರು ಕೂಡ ಇದ್ದಾರೆ, ಓಕೆನಾ. ಸೊ ಅದೆಲ್ಲ ನೋಡಿದಾಗ ಸರಿ ಅನ್ಸ್ಬೋದು. ಬಟ್ ಈ ಪರ್ಸ್ಪೆಕ್ಟಿವ್ ಅಂತ ಬಂದಾಗ I think Gilli ಇದನ್ನು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಬಟ್ ಕಂಟ್ರೋಲ್ ಮಾಡ್ಕೊಳಂಗೆ ಕಾಣಲ್ಲ ಗೈಸ್, ಯಾಕಂದರೆ ಸುದೀಪಣ್ಣ ಹೇಳಿದ್ಮೇಲೆ ನನಗಿಷ್ಟು ಚೇಂಜಸ್ ಅಂತಲೂ <laughs> ಕಾಣಿಸ್ತಾ ಇಲ್ಲ ಯಾವ ವಿಷಯಗಳು ಕೂಡ. ಟಾಸ್ಕ್ ಬಂದಾಗ ನೋಡ್ಬೇಕಷ್ಟೇ, ಬಟ್ ಟಾಸ್ಕ್ ಸೀರಿಯಸ್ ಆಗಿರೋ ರೀತಿ ಕಾಣಿಸ್ತಾರೆ, ನೋಡೋಣ.
ವೃದ್ಧರಂತನ ಹೋಗ್ತೀವಿ ಮನೆಗಂತನ.
ಸೊ ಇಲ್ಲಿ ಎಗೇನ್ ತುಂಬ ಜನ ತಾಳ್ಮೆನೂ ಮೆಚ್ಕೋಬೇಕು ಈ ಬಿಗ್ ಬಾಸ್ ಮನೇಲಿ. ಆ ವ್ಯಕ್ತಿ ಬರೀ ಇಲ್ಲಲ್ಲ, ಹೊರ್ಗಡೆನೂ ಹಿಂಗೆ, ಎಲ್ಲ ಕಡೆನೂ ಹಿಂಗೆ, ಆ ವ್ಯಕ್ತಿ ಕ್ಯಾರೆಕ್ಟರ್ ಇರೋದೇ ಹೀಗೆ. ಅದನ್ನು ನೆಗೆಟಿವ್ ಅನ್ಬೇಕಾ ಏನು ಅನ್ಬೇಕು ಅಂದ್ರೂ ಅರ್ಥ ಆಗಲ್ಲ ಎಷ್ಟೋ ಸಲ. ಆ್ಯಂಡ್ ಅಲ್ಲಿ ತುಂಬ ಪರ್ಸ್ಪೆಕ್ಟಿವ್ ಬಂದ್ಬಿಡುತ್ತೆ. ನಾನು ಹೇಳಿದ್ನಲ್ಲ ಇವಾಗ ಅವ್ರು ಮಾಡ್ತಿರೋ ತಪ್ಪು ಕೆಲಸಗಳಂತ ಹೇಳ್ತಿರೋಂಥದ್ದು ಅನ್ನೋ ಪರ್ಸ್ಪೆಕ್ಟಿವ್ ಬರುತ್ತಲ್ಲ. ಸೊ ಆ ಥರ ನೋಡಿದಾಗ ಪಾಯಿಂಟ್ಗಳು ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಇಲ್ಲಿ ನೀವು ಹೊರಗಡೆ ಅವ್ರ ಇಂಟರ್ವ್ಯೂ ಅವ್ರ ಫ್ರೆಂಡ್ಸ್ಗಳದ್ದಾಗ್ಬೋದು ಅಥವಾ ಈ ಆ್ಯಂಕರ್ ಅನುಶ್ರೀಲಿ ನಯನವರೆಲ್ಲ ಬಂದಿರ್ತಾರೆ, ಆ ಇಂಟರ್ವ್ಯೂಗಳನ್ನ ತೆಗೆದುಬಿಡಿ, ಗಿಲ್ಲಿ ಬಗ್ಗೆ ಹೇಳಿದ್ರೆ ತಡ್ಕೊಳಕ್ಕಾಗಲ್ಲ ಅಂತಾರೆ. ಆ್ಯಂಡ್ ಗಿಲ್ಲಿ ಇವಾಗಲೂ ಅದೇ ಮಾಡ್ತಿರೋಂಥದ್ದು. ಸೊ ಗಿಲ್ಲಿ ಇರೋದೇ ಹಾಗೆ. ಸೊ ಅದೊಂದು ಪ್ರಾಬ್ಲಮ್ ಆಗಿದೆ, ಏನು ಮಾಡೋಕ್ಕೆ ಕೊಡ್ತಾರೋ ಗೊತ್ತಿಲ್ಲ, ಅವ್ರು ತಮಾಷೆ ಮಾಡಬೇಕು ಅನ್ನೋದೇ ಇರುವಂಥದ್ದು. ಬಟ್ ಏನಂದರೆ ತುಂಬ ಜನಕ್ಕೆ ಅತಿರೇಕ ಮಾಡ್ತಾರೆ ಅನ್ನೋದು ಕೂಡ ಫೀಲ್ ಕೊಡ್ತಾ ಇದೆ. ಜೊತೆಗೆ ತುಂಬ ಜನಕ್ಕೆ ಬೇಜಾರು ಕೂಡ ಆಗ್ತದೆ ಆ್ಯಂಡ್ ತುಂಬ ಜನ ಎಂಜಾಯ್ ಕೂಡ ಮಾಡ್ತಿದ್ದಾರೆ. ಯಾರು ಹೆಂಗೆ ನೋಡ್ತಾರೆ ಅನ್ನೋದೇ ಡಿಪೆಂಡ್ ಆಗುತ್ತೆ. ನೀವು ಗಿಲ್ಲಿ ಅವ್ರನ್ನ ತುಂಬ ಇಷ್ಟಪಡ್ತೀರ ಅಂದರೆ ಅದು ತುಂಬ ಇಷ್ಟ ಆಗುತ್ತೆ, ಬಟ್ ಇಷ್ಟಪಡಲ್ಲ ಅಂದರೆ ಅದು ತುಂಬ ಹೇಟ್ ಮಾಡೋಂಗಾಗುತ್ತೆ ಇಷ್ಟೇ. ಅದಕ್ಕೇ ಗಿಲ್ಲಿಯವ್ರಿಗೂ ಸ್ವಲ್ಪ ಹೇಟ್ ಬರ್ತಿರೋಂಥದ್ದು.
ನೀನ್ ನನ್ನ ಹತ್ರ ಇಟ್ಕೋಬೇಡ.
ವ್ಯಾಲ್ಯೂ ಇರೋರ್ ಕಣ್ಣೀರ್ ಹಾಕಿ.
ಆ್ಯಂಡ್ ಇಲ್ಲಿ ವ್ಯಾಲ್ಯೂ ಇರೋರಿಗೆ ಕಣ್ಣೀರು ಹಾಕಿ ಅಂತ ಹೇಳ್ತಾರೆ, ಅಂದರೆ ವ್ಯಾಲ್ಯೂ ಇಲ್ಲ ಅಂತ ಹೇಳ್ತಿದ್ದಾರಾ ಅಂದರೆ ಇದನ್ನು ಬೇರೆ ಥರ ಕೂಡ ಯೋಚನೆ ಮಾಡ್ಬೋದು. ಅಂದರೆ ಇವಾಗ ನಿಮಗೆ ವರ್ತಿರೋರು, ಈಗ ನಿಮಗೂ ನೀವು ಎಲ್ಲಿಗೂ ಆಗಿ ಬರಲ್ಲ, ನಿಮ್ಮ ಲೈಫಲ್ಲಿ ಅವ್ರು ಏನು ತುಂಬ ಡಿಸರ್ವ್ ಇದ್ದಾರೆ ಅಂತಲೂ ಏನಿಲ್ಲ. ಸೊ ಅವ್ರಿಗೋಸ್ಕರ ಯಾಕೆ ಕಣ್ಣೀರು ಹಾಕ್ತೀರಾ, ತಯಾರಿಸೋಕೆ ಹೋಗ್ಬೇಡಿ, ಅವ್ರ ಬಗ್ಗೆ ಕೇರ್ ಮಾಡಬೇಡಿ, ಬಿಟ್ಟಾಕಿ ಅಂತ. ಆ್ಯಂಡ್ ಈ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವರು ಅತಿರೇಕ ಮಾಡ್ತಾರೆ ಅನ್ನೋದೇ ಒಪಿನಿಯನ್ ಇರೋದು ಎಲ್ಲರಿಗೂ ಕೂಡ. ಸೊ ಹಾಗೆ ಆ ಥರನೇ ಮಾತುಗಳು ಬರುತ್ತೆ.
ಬಗ್ಗೆ ಮಾತಾಡೋ ಯೋಗ್ಯತೆನೂ ಇಲ್ಲ.
ನಮ್
ಇವೆಲ್ಲ ವರ್ಡ್ಗಳು ಸರಿನಾ, ಈ ಮಾತೆಲ್ಲ ಸರಿ ಇದೆಯಾ, ಅವ್ರ ಉದ್ದೇಶಗಳೇ ಸರಿ ಇಲ್ಲ ಎಷ್ಟೋ ಕಡೆ. ನೀವು ಅಬ್ಸರ್ವ್ ಮಾಡ್ಕೊಬನ್ನಿ, ಇಲ್ಲಿಂದ ಅಲ್ಲ, ನಿನ್ನೆನೂ ಎಪಿಸೋಡ್ ನೋಡಿ, ಆ ಹುಡುಗಿಗೆ ಏನಂದರು ಅಮಾವಾಸ್ಯೆ ಅಂತೆ, ಈ ಥರ ಸ್ಟೇಟ್ಮೆಂಟ್ಗಳು ಕೊಡ್ತಾನೆ ಇರ್ತಾರೆ, ಬೇರೆಯವ್ರ ಬಗ್ಗೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇರ್ತಾರೆ. ಬೇರೆಯವ್ರು ಯಾರಾದರೂ ಈ ಬರೀ ಮಾತು ನೀವು ಅಂದಿರೋದು ನಿಮ್ಗೆ ರಿಟರ್ನ್ ಕೊಟ್ಟರೆ ಉರಿದೋಗ್ಬಿಡುತ್ತಾ? ಹಾಂ, ಹಾಗೆ ನಿಮ್ಮ ನಿಮ್ಮ ನೀವು ಕೊಡ್ತಿದ್ರಲ್ಲ ಅವರು ಎಲ್ಲ ಏನು ಮಾಡಬೇಕು? ಆ್ಯಂಡ್ ನೀವು ಕೂತ್ಕೊಂಡು ಯಾರ ಬಗ್ಗೆ ಮಾತಾಡ್ತಿದ್ದೀರಾ, ಏನು ಕತೆ, ಯಾವ ಜಗಳದಲ್ಲಿ ಯಾ ಎಷ್ಟೆಲ್ಲ ವರ್ಡ್ಗಳು ಯೂಸ್ ಮಾಡ್ತಾರೆ ಎಲ್ಲ ನೋಡಿದಿರಲ್ವಾ? ಸೊ ಆ ಥರ ನೋಡಿದಾಗ ಅಶ್ವಿನಿ ಗೌಡ ಅವ್ರ ತಪ್ಪು ತುಂಬ ತಪ್ಪಿದೆ. ಆ್ಯಂಡ್ ಮೂಲ ಕಾರಣಗಳು ಕೂಡ ಇದಕ್ಕೆಲ್ಲದಕ್ಕೂ ಕೂಡ ಅವರೇನೆ. ಆ್ಯಂಡ್ ಅವರಿಂದನೇ ಶುರುವಾಗುತ್ತೆ ಕತೆ, ಅವರಿಂದನೇ ತುಂಬ ದೊಡ್ಡದಾಗಿ ಕೂಡ ಹೋಗುತ್ತೆ. ಸೊ ನನ್ನ ಪ್ರಕಾರ ಅಶ್ವಿನಿ ಗೌಡ ಅವ್ರನ್ನ ಪರ್ಸ್ಪೆಕ್ಟಿವ್ ಅಂತ ಬಂದವರು ಕೂಡ ನನಗೆ ಅದೇ ಅವ್ರಿಗೆ ಹರ್ಟ್ ಆಗುತ್ತೆ ಅಥವಾ ಅವ್ರಿಗೆ ಅವ್ರ ಪರ ಮಾತಾಡಬೇಕು ಅಂತ ಬಂದಾಗ, ಅವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಗಿಲ್ಲಿ ಹೇಳುವಂಥ ಮಾತು ಅವ್ರ ತಪ್ಪನ್ನ ಅವ್ರಿಗೆ ಹೇಳೋದ್ರಿಂದ ಅದು ಸ್ವಲ್ಪ ಹರ್ಟ್ ಆಗುತ್ತೆ, ಅದರಿಂದನೇ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ ಅನ್ನೋದು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಪಾಸಿಟಿವ್ ಆಗಂತ ಅವ್ರ ಕಡೆ ಮಾತಾಡೋಕ್ಕೆ ಬರಲ್ಲ ನನಗೆ, ಓಕೆನಾ. ಯಾಕಂದ್ರೆ ನಾನು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡಬೇಕು ಅಂತ ಅನ್ಕೋತೀನಿ. ಆ ಟೈಮಲ್ಲಿ ನನಗೆ ಬೇರೆ ಪರ್ಸ್ಪೆಕ್ಟಿವ್ ಸಿಗಲ್ಲ ಇವ್ರ ವಿಷಯದಲ್ಲಿ, ಒಳ್ಳೆ ಪಾಸಿಟಿವ್ ಆಗಿರುವಂಥದ್ದು. ಇವ್ರದ್ದೇ ಮೇನ್ ತಪ್ಪಿದೆ ಅಂತ ಅನ್ಸೋಕೆ ಶುರು ಆಗುತ್ತೆ ನನಗೆ.
ಒಬ್ರು ಅಷ್ಟು ಗೌರವ ತೋರಿಸ್ತಿದ್ದಾರೆ ಅಂದಾಗ ಆ ಜಾಗದಲ್ಲಿ ಒಂದ್ ಸೆಕೆಂಡ್ ಇರ್ಬೇಕು ಅಂತ ಅನ್ಸಲ್ಲ.
ಪಾಯಿಂಟ್ ಹೌದು, ಅಗೌರವ ಅಂತ ಹೇಳ್ತಿದ್ದಾರಲ್ವಾ. ಆ್ಯಂಡ್ ನನಗೆ ಇನ್ನೊಂದು ಪಾಯಿಂಟ್ ಹೆಂಗೆ ಗೊತ್ತಾ, ನೀವು ಅಬ್ಸರ್ವ್ ಮಾಡಿ ಗೈಸ್, ಗಿಲ್ಲಿ ಎಷ್ಟೋ ಜನ ಜೊತೆ ಇರ್ತಾರೆ, ಎಲ್ಲರಿಗೂ ಕಾಲು ಎಳಿತಾ ಇರ್ತಾರೆ ಆ್ಯಂಡ್ ತಮಾಷೆ ಕೂಡ ಮಾಡ್ತಿರ್ತಾರೆ. ಆ್ಯಂಡ್ ಇವ್ರ ಮುಂದೆನೇ ಎಲ್ಲರಿಗೂ ಕೂಡ ಒಂದು ಕಾಲು ಎಳೆಯೋದು ಕೂಡ ನೋಡಿರ್ತಾರೆ, ಓಕೆನಾ. ಇವರೆಲ್ಲ ಸೇರ್ಕೊಂಡು ಕಳಪೆ ಕೊಡ್ತಾರೆ, ರೇಗ್ಸ್ಬೇಡ ಅನ್ನೋದಾಗ್ಬೋದು ಅಥವಾ ಕಾಲು ಎಳೆಯುವಂಥದ್ದಕ್ಕಾಗ್ಬೋದು ಅಥವಾ ಈ ಥರ ಇರ್ತಾರಲ್ಲ ಅದಕ್ಕೆ ಎಲ್ಲದಕ್ಕೂ ಕೂಡ, ಓಕೆನಾ. ಇನ್ನೊಬ್ಬರನ್ನ ಇದು ಕಾಲು ಎಳ್ಕೊಂಡು ಇನ್ನೊಬ್ಬರ ಮೇಲೆ ಜೋಕ್ಗಳು ಮಾಡ್ಕೊಂಡು ಇದು ಮಾಡ್ತಾನೆ ಅಂತ, ಓಕೆನಾ. ಆದರೆ ಗಿಲ್ಲಿ ಮಾಡ್ತಿರ್ಬೇಕಾದ್ರೆ ಇವ್ರು ಎಂಜಾಯ್ ಮಾಡ್ತಾರೆ. ಬರೀ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಅಥವಾ ಕಳಪೆ ಅಂತ ಬಂದಾಗ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಇನ್ನು ಮಿಕ್ಕಿ ಟೈಮಲ್ಲಿ ಅದೇ ವ್ಯಕ್ತಿ ಜೊತೆ ಕೂತ್ಕೋತಾರೆ, ಅದೇ ವ್ಯಕ್ತಿ ಮಾಡ್ತಿರುವಂಥ ತಮಾಷೆ ತರಲೆಗಳನ್ನ ಎಂಜಾಯ್ ಮಾಡ್ತಾರೆ. ಧ್ರುವಂತಗೆ ಮಾಡ್ತಿರ್ಬೇಕಾದ್ರೆ ಯಾಕೆ ಎಂಜಾಯ್ ಮಾಡ್ರು ಮತ್ತೆ? ಬೈ ಬೈತಲ್ಲ ಗಿಲ್ಲಿ, ನೀನು ಮಾಡ್ತಿರೋ ತಪ್ಪು, ನೀನು ಮಾಡಬೇಡ ಅಂದ್ಬಿಟ್ಟು ನಗ್ಬಾರ್ದಾಯ್ತಲ್ಲ, ಅವಾಗೆಲ್ಲ ಎಂಜಾಯ್ ಮಾಡೋದು, ಇವಾಗ ಈ ಥರ ಕತೆಗಳು ಕಟ್ಟೋಂಥದ. ನಿಮ್ಗೆ ನಿಜವಾದ ಹರ್ಟ್ ಆಗಿದೆ, ನಿಜವಾದ ಮಾಡ್ತಿರೋದು ಸರಿ ಇಲ್ಲ ಅನ್ನೋದಾದರೆ ಯಾಕೆ ಜೊತೆ ಇರ್ತೀರಾ, ಯಾಕೆ ಜೊತೆ ಕೂತ್ಕೊಂಡು ನಗ್ತೀರಾ? ಎಂಟರ್ಟೈನ್ಮೆಂಟ್ ತೊಗೊಳಕ್ಕೆ ಮಾತ್ರ ಬೇಕಾಗಿಲ್ಲಿ ಅನ್ನೋ ಪಾಯಿಂಟ್ಗಳು ಬರುತ್ತೆ.
ಬದುಕ್ತಾ ಇರೋದೇ ನಾವು ಮರ್ಯಾದೆಗೋಸ್ಕರ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು.
ನನಗೆ ಆ್ಯಕ್ಚುಲಿ ಇದೆಲ್ಲ ನೋಡಿದ್ರೆ ಪಾಪ ಅಂತಲೂ ಅನ್ಸುತ್ತೆ, ಓಕೆನಾ. ಬಟ್ ಏನಂದರೆ ಪಾಯಿಂಟ್ಗಳಿಲ್ಲ ಅವ್ರ ಪರ ಮಾತಾಡೋದಕ್ಕೆ ನನಗೆ. ಜೊತೆಗೆ ಇವಾಗ ಹೇಳ್ತಿದಾರಲ್ವಾ ಬದುಕ್ತಿರೋದೇ ಮರ್ಯಾದೆಗೋಸ್ಕರ ಅಂತ, ಬೇರೆಲ್ಲ ಯಾವ್ದಕ್ಕೆ ಬದುಕ್ತಿದ್ದಾರೆ ನೀವೇ ಯೋಚನೆ ಮಾಡಿ ಗೈಸ್. ಇವ್ರ ಕಡೆಯಿಂದ ಬಂದಿರೋಂಥ ಸ್ಟೇಟ್ಮೆಂಟ್ ಒಂದಲ್ಲ ಎರಡಲ್ಲ, ತುಂಬ ಇದೆ. ರಕ್ಷಿತ್ ಅವ್ರ ಬಗ್ಗೆ, ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಬಂದಿದೆ, ಗಿಲ್ಲಿ ಬಗ್ಗೆ ಮಾತಾಡಿದ್ದಾರೆ, ಕಾವ್ಯವ್ರ ಬಗ್ಗೆ ಮಾತಾಡಿದ್ದಾರೆ, ಅವರೆಲ್ಲ ಮಾನ ಮರ್ಯಾದೆ ಬಿಟ್ಬಿಟ್ಟು ಬಂದಿದ್ದಾರೆ ಇಲ್ಲಿ. ಅವರು ಮಾನ ಮರ್ಯಾದೆಗೋಸ್ಕರ ತಾನೇ ಬದುಕ್ತಿರೋದು. ಒಂದು ಸಲ ಯೋಚನೆ ಮಾಡ್ಬೋದಿತ್ತಲ್ವಾ. ನನಗೆ ಏನಕ್ಕೆ ಇರೋ ಅಶ್ವಿನಿ ಗೌಡರ ಬಗ್ಗೆ ತುಂಬ ಬೇಜಾರಾಗತ್ತೆ ಅಂದರೆ ಒಂದೇ ವಿಷಯ, ಇಷ್ಟೆಲ್ಲ ತಿಳ್ಕೊಂಡು ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿರುವಂಥ ವ್ಯಕ್ತಿ ಹೇಗೆ ತಪ್ಪುಗಳು ಮಾಡೋಕ್ಕೆ ಸಾಧ್ಯ ಅಂತ ಅನಿಸುತ್ತೆ ಅಷ್ಟೇ. ಬೇಜಾರಾಗತ್ತೆ ಅಳ್ತಿರೋದು ನೋಡಿದಾಗ, ಬಟ್ ಡಿಸರ್ವ್ ಇದ್ದಾರೆ ಅಂತ ಅನಿಸುತ್ತೆ ಅಳೋದಕ್ಕೆ ಅಷ್ಟೇ. ಯಾಕಂದರೆ ಅವ್ರ ತಪ್ಪು ಅವ್ರಿಗೆ ಅರ್ಥ ಆಗ್ತಿಲ್ವಲ್ಲ, ಆ ಕಾರಣದಿಂದ ಅಷ್ಟೇ. ಸೊ ನೋಡೋಣ ಏನಾಗುತ್ತೆ ಎಪಿಸೋಡ್ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.